Dhanu ಯಾವ ಚಿಹ್ನೆ? ರಾಮನ ಕೈಯಲ್ಲಿರ್ತದೆ. ಈ Dhanu ಯಾವ ರೀತಿಯಲ್ಲಿ ನಮ್ಮ ಬೆನ್ನನ್ನು ಬಗ್ಗಿಸಿದಾಗ ನಾವು ಧನುವಿನ ಆಕೃತಿಯಲ್ಲಿ ಆಗ್ತೇವೆ. ಈ ವರ್ಷವನ್ನೆಲ್ಲ ಕಾಯಬೇಕಾಗಿರ್ತಕ್ಕಂತಹದ್ದು ಶನಿ ಮಹಾತ್ಮ. 1, 2, 3 ನಿಮ್ಮ ಜೀವನದಲ್ಲಿ 3 ಸಾರಿ ಬರ್ತಾನೆ. ವಿವಾಹದ ಸಂಭ್ರಮ, ಆ ಕಾಲದಲ್ಲಿ ಶನಿಯ ಕಾಟ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಸಂತಾಪಘ್ನಂ ಸಕಲ ಜಗತಾಂ ಶಾರ್ಂಗಚಾಪಾಭಿರಾಮಂ ಲಕ್ಷ್ಮೀ ವಿದ್ಯುಲ್ಲಸಿತಮತಸಿ ಗುಚ್ಛ ಸಚ್ಛಾಯಕಾಯಂ ವೈಕುಂಠಾಖ್ಯಂ ಮುನಿಜನಮನಶ್ಚಾತಕಾನಾಂ ಶರಣ್ಯಂ ಕಾರುಣ್ಯಾಪಂ ತ್ರಿದಿಶವರಿಶತ ಕಾಲಮೇಘಂ ದದರ್ಶ. ಶ್ರೀರಾಮಾಯ ನಮಃ. ಆತ್ಮೀಯರೇ, Dhanu ರಾಶಿಯವರಿಗೆ ಈ ವರ್ಷ ಹೇಗೆ ನೋಡಿ. Dhanu ಯಾವ ಚಿಹ್ನೆ? ಧನುಸ್ಸಿನ ಚಿಹ್ನೆ ಅಲ್ವೇ? ಆ ಧನುಸ್ಸು ಯಾರ ಕೈಯಲ್ಲಿರ್ತದೆ? ರಾಮನ ಕೈಯಲ್ಲಿರ್ತದೆ, ಶನಿಯ ಕೈಯಲ್ಲೂ ಇರ್ತದೆ ಅಲ್ವಾ? ಭೀಮನ ಕೈಯಲ್ಲಂತೂ ಇರೋದಿಲ್ಲ. ಭೀಮನ ಕೈಯಲ್ಲಿರೋದು ಯಾವುದು? ಗದೆ. ರಾಮನ ಕೈಯಲ್ಲಿರ್ತದೆ. ಹಾಗಂತ ಬಲರಾಮನ ಕೈಯಲ್ಲಿರುತ್ತಾ? ಬಲರಾಮನ ಕೈಯಲ್ಲೂ ಇರೋಲ್ಲ. ಬಲರಾಮನ ಕೈಯಲ್ಲಿರೋದು ಸಂಕರ್ಷಣ ಇರುವಂತಹ ನೇಗಿಲು. ಆದ್ದರಿಂದ ಶನೇಶ್ವರನ ಕೈಯಲ್ಲಿರ್ತಕ್ಕಂತಹದ್ದು ಶನಿದೇವರು, ಶನಿ ಮಹಾತ್ಮ, ಶನಿ ಮಹಾತ್ಮನ ಕೈಯಲ್ಲಿರ್ತಕ್ಕಂತಹ ಧನುಸ್ಸು. ಈ Dhanu ಯಾವ ರೀತಿಯಲ್ಲಿ ನಮ್ಮ ಬೆನ್ನನ್ನು ಬಗ್ಗಿಸಿದಾಗ ನಾವು ಏನಾಗ್ತದೆ? ಧನುವಿನ ಆಕೃತಿಯಲ್ಲೇ ಆಗ್ತೇವೆ. ಅರ್ಥಾತ್ ನಮ್ಮನ್ನು ಬೆನ್ನನ್ನು ಕಾಯಲಿಕ್ಕೆ ಬೇಕಾಗಿರತಕ್ಕಂಥದ್ದು ಶನಿ ಮಹಾತ್ಮ. ಈ ವರ್ಷವನ್ನೆಲ್ಲ ಕಾಯಬೇಕಾಗಿರ್ತಕ್ಕಂಥದ್ದು ಶನಿ ಮಹಾತ್ಮ. ಶನಿ ಮಹಾತ್ಮನ ಅನುಗ್ರಹ ಇದೆ ಅಂತ ಆದರೆ ನಾವು ಕಷ್ಟದಿಂದ ದೂರವಾಗಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ನಿಮಗೆ ಸಾಡೆ ಸಾತಿನ ಕೊನೆಯ ಭಾಗ. ಸಾಧಾರಣವಾಗಿ ನೋಡಿ, ಸಾಡೆ ಸಾತಿನಲ್ಲಿ 1, 2, 3 ನಿಮ್ಮ ಜೀವನದಲ್ಲಿ 3 ಸಾರಿ ಬರ್ತಾನೆ. 3 ಸಾರಿ ಬಂದಾಗ ಮೊದಲನೇ ಸಾರಿ ನಿಮಗೆ ಚಿಕ್ಕ ವಯಸ್ಸಿನಲ್ಲಿ ಕಾಡ್ತಾನೆ. ಆ ಸಂದರ್ಭದಲ್ಲಿ ಅಂತಹ ನಿಮಗೆ ಗೊತ್ತೇ ಆಗಲ್ಲ, ಆಟಪಾಟಿಕೆಯಲ್ಲಿ ಹೋಗ್ತದೆ, ನಿಮ್ಮ ತಂದೆ ತಾಯಿಗಳು ಅನುಭವಿಸ್ಬಿಡ್ತಾರೆ. ಇನ್ನು ಎರಡನೇ ಇದರಲ್ಲಿ ನಿಮಗೆ ವಿದ್ಯಾರ್ಥಿ ಜೀವನ ಕಳೆದಿರ್ತದೆ, ಉದ್ಯೋಗವನ್ನು ಹುಡುಕ್ತಾ ಇರ್ತೀರಿ ಅಥವಾ ಉದ್ಯೋಗಸ್ಥರಾಗಿರ್ತೀರಿ, ವಿವಾಹದ ಸಂಭ್ರಮ, ಆ ಕಾಲದಲ್ಲಿ ಶನಿಯ ಕಾಟ ಎರಡನೇ ಸಂದರ್ಭದಲ್ಲಿ. ಮೂರನೇ ಶನಿ ನಿಮಗೆ 60 ವರ್ಷ ದಾಟುವಂತಹ ಸಂದರ್ಭ, ಅತಿ ಕಷ್ಟದ ಸಂದರ್ಭ, ದೇಹ ಎಲ್ಲ ಕೃಶವಾಗಿರ್ತದೆ, ದೇಹದಲ್ಲಿ ತ್ರಾಣ ಕಡಿಮೆಯಾಗಿರ್ತದೆ, ದುಡಿಯುವಂತಹ ಸಾಮರ್ಥ್ಯ ಇರೋದಿಲ್ಲ. ಆ ಸಂದರ್ಭಕ್ಕೆ ಮೂರನೇ ಸಾರಿ ಬರ್ತಾನೆ. ಹೀಗೆ 3 ಸಾರಿ ಬಂದು 3 ಸಾರಿಯೂ ಸಹಿತವಾಗಿ ಒಂದೊಂದು ರೀತಿಯಲ್ಲಿ ಕಾಡ್ತಾನೆ ಶನಿ ಮಹಾತ್ಮ.
ಹೀಗಿರುವಾಗ ನೋಡಿ, ಪ್ರತಿಯೊಬ್ಬರಿಗೂ ಸಹಿತವಾಗಿ ವಿದ್ಯಾರ್ಥಿಗಳಿಗೆ ಹಲವು ರೀತಿಯಾದಂತಹ ತೊಂದರೆಯನ್ನು ಕೊಡ್ತಾನೆ. ನೋಡಿ, ನೀವು ಸರಿಯಾಗಿ ಪಾಠ ಪ್ರವಚನ ಮಾಡಲಿಲ್ಲ ಅಂದರೆ ಏನು ಮಾಡ್ತಾರೆ? ನಿಮ್ಮನ್ನು ಬಗ್ಗಿ ನಿಲ್ಲಿಸ್ತಾರೆ ಧನುವಿನ ಆಕೃತಿಯಲ್ಲಿ ಅಲ್ವಾ? ಅಥವಾ ಬೆಂಚ್ ಮೇಲೆ ಏನು ಮಾಡ್ತಾರೆ? ಎರಡೂ ಕಿವಿಯನ್ನು ಹಿಡಿದುಕೊಂಡು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಅಲ್ವಾ? ಈ ರೀತಿಯಲ್ಲಿ ಕತ್ತರಿಯಲ್ಲಿ ಹಿಡಿದುಕೊಂಡು ನಿಲ್ಲಬೇಕಾದಂಥ ಒಂದು ಸನ್ನಿವೇಶ ಬರ್ತದೆ. ಇದೆಲ್ಲ ಯಾಕೆ? ಶನಿ ಮಹಾತ್ಮ ಕೊಡುವಂತಹ ಶಿಕ್ಷೆ. ನಿಮಗೆ ಕೊಟ್ಟಾಗೆ ಕಾಣೋದು ಯಾರು? ನಿಮ್ಮ ಸ್ಕೂಲಿನ ಅಧ್ಯಾಪಕರು. ಆದರೆ ಕೊಡೋದು ಯಾರು? ಶನಿ ಮಹಾತ್ಮ ನಿರ್ದೇಶಕ ಅವನೇ ಆಗಿರ್ತಾನೆ. ಅಲ್ಲೊಂದು ನಿರ್ದೇಶನ ಬರ್ತದೆ, ಅವರು ಆ ರೀತಿಯಲ್ಲಿ ಮಾಡ್ತಾರೆ. ಹೀಗೆ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ವಿದ್ಯಾಲಾಭಕ್ಕಿಂತ ವಿದ್ಯಾನಷ್ಟವೇ ಆಗಿ ಹೋಗ್ತದೆ. ಯಾಕಂದರೆ ಶನಿ ಮಂದ ಮಂದ ಬುದ್ಧಿಯವನು, ಅವನಿಗೂ ಮಂದ ಬುದ್ಧಿ, ನಿಮಗೂ ಮಂದ ಬುದ್ಧಿ ಉಂಟಾಗುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ವಿಶೇಷವಾಗಿ ಅವನು ಕುಂಟುತ್ತಾ ನಡೀತಾನೆ, ನೀವು ಸಹಿತವಾಗಿ ಕುಂಟುತ್ತಾ ನಡೆಯುವಂಥ ಒಂದು ಸನ್ನಿವೇಶ ಬರ್ತದೆ. ಕಾಲು ಉಳ್ಕೋಗಿರ್ತದೆ, ಅಥವಾ ಕಾಲಿಗೆ ಏಟಾಗಿರ್ತದೆ, ಅಥವಾ ಯಾವಾಗಲೂ ಕುಂಟು ಹಾಕುವಂತಹ ಸಂದರ್ಭ ಬರ್ತದೆ, ಅಥವಾ ಕುಂಟುಗಾಲೆ ಆಗಿರ್ತದೆ. ಈ ರೀತಿಯಲ್ಲಾಗುವಂತಹ ಸಂದರ್ಭ ಇರತಕ್ಕಂಥದ್ದಿದೆ Dhanu ರಾಶಿಯವರಿಗೆ. ದ್ವಿತೀಯ ಸ್ಥಾನದಲ್ಲಿ ತಗೊಂಡಿದ್ದಾನೆ, ಧನ ನಷ್ಟ ಕೊಟ್ಟಿದ್ದೀರಿ ಸಾಕಷ್ಟು ಬೇರೆಯವ್ರಿಗೆ. ಈಗ ಸಂಕಟ ಬಂದಿದೆ ಅಂತ ನಿಮ್ಮ ಕಾಲನ್ನು ಹಿಡ್ಕೊಂಡ್ರು. ಆಗ ನೀವೇನು ಮಾಡಿದ್ರಿ? ಇದ್ದ ಎಲ್ಲ ಯಾವ್ಯಾವ ಬ್ಯಾಂಕಿನಲ್ಲಿ ಎಷ್ಟೆಷ್ಟಿದೆಯೋ ಅದನ್ನೆಲ್ಲ ಬಾಚಿ ಅವರಿಗೆ ಕೊಟ್ರಿ. ಆಗ ನಿಮಗೊಂದು ಸಂತೋಷ, ಇವನು ಕಷ್ಟ ಕಾಲಕ್ಕೆ ನಾನು ಬಂದಲ್ಲ ಹೇಳುವಂಥ ಒಂದು ಸಂತೋಷ. ಅವನು ಏನು ಮಾಡ್ತಾನೆ? ಕೊಟ್ಟವನು, ಗಾದೆ ಒಂದೇನಿದೆ ಹೇಳಿ, ಕೊಟ್ಟವನು ಕೋಡಂಗಿ, ತಗೊಂಡವನು ವೀರಭದ್ರ. ಆದ್ದರಿಂದ ನೀವು ಮತ್ತೆ ಕೇಳಲಿಕ್ಕೆ ಹೋಗಿ ನಿಮ್ಮ ಸಂಕಟ ಕಾಲಕ್ಕೆ ಅವನು ವೀರಭದ್ರನಾಗಿ ನಿಲ್ತಾನೆ. ನೀನು ಕೊಟ್ಟದ್ದೆಷ್ಟು, ಒಂದಿಷ್ಟು ಕೊಟ್ಟಿದ್ದೀಯ, ಅದಕ್ಕೆ ಇಷ್ಟೆಲ್ಲ ಮಾಡ್ತೀಯ ಅಂತ ಹಾರಾಡ್ತಾನೆ, ಗಲಾಟೆ ಮಾಡ್ತಾನೆ, ಚೀರಾಡ್ತಾನೆ. 10 ಜನರ ಎದುರಿಗೆ ನಿಮ್ಮ ಮರ್ಯಾದೆಯನ್ನು ಕಳೀತಾನೆ. ಆದ್ದರಿಂದ ಶನಿ ಮಾಡುವ ಕೆಲಸ ಈ ರೀತಿಯಲ್ಲೂ ಇರ್ತದೆ ಹೇಳುವಂಥದ್ದನ್ನು ಹೇಳದ್ದು ನಾನು. ಆದ್ದರಿಂದ ತುಂಬ ಜಾಗ್ರತೆ ಬೇಕಾಗಿರ್ತಕ್ಕಂಥದ್ದು. ಈಗ ನೀವು ಕೊಟ್ಟಿದ್ದೇನೆ ಅಂತ ನೀವು ತಿಳ್ಕೊಂಡಿರ್ತೀರಿ, ಆದರೆ ನಿಮ್ಮ ಕೈಯಿಂದ ಅವನು ಕೊಡಿಸ್ತಾನೆ. ಕೊಟ್ಟು ನಿಮಗೆ ಸಂಕಟಕ್ಕೆ ತಂದಿಡುವಂತಹ, ಕೊಡಿಸಿ ಸಂಕಟಕ್ಕೆ ತಂದಿಡುವಂತಹ ಸಾಮರ್ಥ್ಯ ಇರ್ತಕ್ಕಂಥದ್ದು ಶನಿ ಮಹಾತ್ಮದಲ್ಲಿ ಮಾತ್ರ. ಯಾಕೆ ವರ್ಷದ ಅಧಿಪತಿ ಆದ್ದರಿಂದ ಹೇಳ್ತಾ ಇರೋದು. ಹಾಗಂತ ಗುರುಬಲ ಇಲ್ವಾ? ಎಲ್ಲಿದ್ದಾನೆ ಗುರು? ಗುರುಬಲ ಇಲ್ವಲ್ಲ. ಏಪ್ರಿಲ್ 14ನೇ ತಾರೀಕಿನ ಗುರುಬಲ ಇಲ್ಲ, ಮೂರನೇ ಮನೆಯಲ್ಲಿ ಇರ್ತಾನೆ. ಆಮೇಲೆ 4ಕ್ಕೆ ಬರ್ತಾನೆ ನಿಮ್ಮ ರಾಶಿಯಾಧಿಪತಿ, ಸುಖಸ್ಥಾನಕ್ಕೆ ಬಂದಿರ್ತಾನೆ. ಸುಖಸ್ಥಾನಕ್ಕೆ ಗುರು ಬಂದ ಸುಖವೃದ್ಧಿ, ತನ್ನದೇ ಮನೆ, ಹಂಸಯೋಗ, ಒಳ್ಳೆ ರೀತಿಯಲ್ಲಿ ಆವಾಗ ಆಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದರೆ ನಾಲ್ಕನೇ ಮನೆಯಲ್ಲಿ ಗುರು ಇರುವಾಗ ಶನಿ ಮಹಾತ್ಮ ಎಲ್ಲಿ ಬಂದಿರ್ತಾನೆ? ಮೂರನೇ ಮನೆಗೆ ಹೋಗ್ತಾನೆ. ಮೂರನೇ ಮನೆಗೆ ಹೋದ ನಂತರದಲ್ಲಿ ನೀವು 7.5 ಬಿಟ್ಟು ಹೋಗ್ತದೆ. ಆದರೆ ನಿಮ್ಮ ಅಣ್ಣ ತಮ್ಮಂದಿರಿದ್ದರೆ ಅವರಿಗೆ ಹಿಡ್ಕೊಳ್ತದೆ. ಯಾಕೆ? ನಿಮ್ಮ ಸಹೋದರ ಸ್ಥಾನ ಅಲ್ವೇ? ನಿಮ್ಮ ಸಹೋದರ ಸ್ಥಾನ ಇದ್ದದ್ರಿಂದ ನಿಮ್ಮ ಅಣ್ಣನಾಗಿ ಹುಟ್ಟಿದವ, ತಮ್ಮನಾಗಿ ಹುಟ್ಟಿದವ ಅಥವಾ ಅಕ್ಕ ತಂಗಿಯರಾಗಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಧನುರಾಶಿಯವರು ತುಂಬ ಸುಖಿಗಳಲ್ಲ, ದುಃಖಿಗಳು. ಸಾಕಷ್ಟು ದುಃಖವನ್ನು ಅನುಭವಿಸ್ತಾ ಇದ್ದೀರಿ, ಮುಂದೂ ಸಹಿತವಾಗಿ ದುಃಖ ಇದೆ. ಆದ್ದರಿಂದ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶನಿ ಮಹಾತ್ಮೆ, ಶನಿ ಕಥೆಯನ್ನು ಯಕ್ಷಗಾನವನ್ನು ಆಡಿಸಿ. ಶನಿ ಕಥಾ ಭಾಳ ಅದ್ಭುತವಾಗಿರ್ತದೆ. ವಿಕ್ರಮಾದಿತ್ಯನ ಚರಿತ್ರೆಯ ಕಥೆಯನ್ನು ಹಾಡ್ತಾರೆ, ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಅಥವಾ ನಾಟಕವನ್ನು ಮಾಡಿಸಿ, ಅದರಿಂದಲೂ ಸಂತೃಪ್ತನಾಗ್ತಾನೆ. ಅದಿಲ್ಲದಿದ್ದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮನೆಯಲ್ಲೇ ಶನೇಶ್ವರ ವ್ರತಾಚರಣೆಯನ್ನು ಮಾಡ್ಕೊಳ್ಳಿ, ಅದರಿಂದ ನಿಮ್ಮ ಕಷ್ಟ ದೂರವಾಗ್ತದೆ. ಶನಿ ಮಹಾತ್ಮನ ಪೀಡೆ ಪರಿಹಾರ ಆಗಬೇಕು ಅಂದರೆ ನೀವು ಶನಿ ಕಥೆಯನ್ನು ಮಾಡಬೇಕು. ಕಪ್ಪು ಗಡಿಗೆಯಲ್ಲಿ ಕಪ್ಪು ಎಳ್ಳನ್ನು ತುಂಬಿ ಒಂದು ತೆಂಗಿನಕಾಯಿಯನ್ನಿಟ್ಟು ಅದಕ್ಕೆ ನೀವು ವಿಶೇಷವಾಗಿ ಕಪ್ಪು ವಸ್ತ್ರವನ್ನು ಹೊದಿಸಿ, ಕಪ್ಪು ಬಣ್ಣದ ಗೆಜ್ಜೆ ವಸ್ತ್ರವನ್ನು ಹಾಕಿ ವಿಶೇಷವಾಗಿ ಶನೇಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಬೇಕು. ಆಗ ಶನಿ ಮಹಾತ್ಮನು ಸಂತುಷ್ಟನಾಗ್ತಾನೆ, ಕೋಪವನ್ನು ಶಮನ ಮಾಡ್ಕೊಳ್ತಾನೆ, ನಿಮ್ಮ ಮೇಲೆ ಪ್ರೀತಿ ಉಕ್ತದೆ. ಆಗ ಅವನೇನು ಮಾಡ್ತಾನೆ, ತಥಾಸ್ತು, ಒಳ್ಳೇದಾಗಲಪ್ಪ ನಿನಗೆ, ನೀನು ಒಳ್ಳೇದಾಗಿ ಹೋಗ್ಬಿಡು, ಇನ್ನು ಮುಂದಿನ ಭವಿಷ್ಯ ಎಲ್ಲ ನಿಮಗೆ ಚೆನ್ನಾಗಿರು, ಆಯಿತಾ, ಜೀವನ ಪೂರ್ತಿ ಸುಖವಾಗಿರು ಅಂತ ಹರಸ್ಬಿಡ್ತಾನೆ. ಈ ರೀತಿಯಲ್ಲಿ ಅವನಿಂದ ಹಾರೈಕೆಯನ್ನು ಪಡೆದಾಗ ನಮ್ಮಲ್ಲಿರ್ತಕ್ಕಂತಹ ಸಂಕಷ್ಟಗಳು ದೂರವಾಗ್ತದೆ. ನಮಗಿರ್ತಕ್ಕಂತಹ ಮ್ಲಾನ ವದನ ಅಂದ್ರೇನು, ದುಃಖದ ವದನ ದೋಷ ಪರಿಹಾರವಾಗ್ತದೆ. ಆಗ ನಾವು ಸುಮುಖರಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಸುಮುಖ ಆಳುವಾಗ ನೆನಪಾಯಿತು ನೋಡಿ, ಗಣಪತಿ ಅಲ್ವೇ. ನೋಡಿ, ಶನೇಶ್ವರನ ಪೀಡೆ ಬಂದಾಗ ನಾವು ಗಣಪತಿ ಪೂಜೆ ಪುನಸ್ಕಾರವನ್ನು ಮಾಡ್ಕೊಳ್ಬೇಕು. ಆಗ ಅನುಕೂಲ ಇರ್ತಕ್ಕಂತಹದ್ದು ಯಾರಿಗೆ ಇದು? ಉದ್ದಿಮೆದಾರರಿಗೆ. ನೀವು ಯಾವುದೋ ಒಂದು ಉದ್ದಿಮೆ ಕ್ಷೇತ್ರವನ್ನು ಮಾಡ್ತಾ ಇದ್ದೀರಿ, ಅದರಲ್ಲೂ ಕಬ್ಬಿಣ, ನಿಮ್ಮದು ಕಬ್ಬಿಣಕ್ಕಧಿಪತಿ ಶನಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಏನು ಮಾಡ್ತೀರಿ, ಕಬ್ಬಿಣದ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಅದಕ್ಕೆ ಅಧಿಪತಿಯಾಗಿರತಕ್ಕಂಥವನೇ ಶನಿ. ಮಾಡಿದ ಕಬ್ಬಿಣದಲ್ಲೇ ಮೋಸ ಹೋಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಕಬ್ಬಿಣವನ್ನು ಹಾಕ್ತಾರೆ ಮನೆಗೆ, ಮನೆ ಕಟ್ಟುವಾಗ, ಅದು ಸಹಿತವಾಗಿ ಏನು ಅಂದರೆ ಕಣ್ಣು ಕಟ್ಟುವ ಕಬ್ಬಿಣ ಗೊತ್ತಾ ನಿಮಗೆ? ಅದರಲ್ಲಿ ಬಲ ಇರೋದಿಲ್ಲ, ತುಕ್ಕಿನ ಅಂಶ ಇರೋದಿಲ್ಲ. ಆಗ ಏನಾಗ್ತದೆ, ತುಕ್ಕಿಡಿದು ಹೋಗ್ತದೆ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಬೇಕಾಗಿರ್ತಕ್ಕಂಥದ್ದು ಮನೆ ಕಟ್ಟುವ ವಿಷಯದಲ್ಲಿ. ಅರ್ಧಂಬರ್ಧ ಮನೆಯಾಗಿ ನಿಲ್ಲಿಸ್ಕೊಂಡು ಬಿಡ್ತೀರಿ, ಪೂರ್ಣ ಮನೆ ಮಾಡಲಿಕ್ಕೆ ಆಗೋಲ್ಲ. 2.5 ವರ್ಷ ಆಯಿತು ಮನೆ ಇನ್ನೂ ಆಗಲಿಲ್ಲ ಸ್ವಾಮಿ, ಜ್ಯೋತಿಷಿಗಳ ಹತ್ರ ಕೇಳ್ತೀರಿ. ಆಗ ಅವ್ರು ಹೇಳ್ತಾರೆ, ಪ್ರಶ್ನೆ ಇಟ್ಟ ತಕ್ಷಣದಲ್ಲಿ ಶನಿ ಮಹಾತ್ಮನ ದೃಷ್ಟಿ ಬಿದ್ದಿದೆ, ಅದಕ್ಕೇನಾದರೂ ಪರಿಹಾರ ಮಾಡಿಕೊಳ್ಳಿ ಅಂತ. ನೀವು ಆರಂಭ ಮಾಡೋದು ಶನಿವಾರ ದಿವಸ ಮಾಡಿಬಿಟ್ಟಿದ್ದೀರಿ, ಏನು ಮಾಡೋದು ಅಲ್ವೇ? ಭಾನುವಾರ ಮಾಡಲಿಕ್ಕೆ ಇನ್ನೊಂದು ದಿವಸ ಲೇಟಾದರೂ ಅಯ್ಯೋ ತೊಂದರೆ ಆಗುತ್ತೆ, ಇವತ್ತೇ ಮಾಡಿಬಿಡೋಣ, ಕೆಲಸಗಾರರೆಲ್ಲ ಇವತ್ತೇ ಫ್ರೀ ಇದ್ದಾರೆ. ಕೆಲಸಗಾರರು ಫ್ರೀ ಇದ್ದಾರೆ ಅಂದರೆ ಅವತ್ತು ದಿವಸ ಒಳ್ಳೇದಿಲ್ಲದೆ ಹೋದರೆ ಏನು ಮಾಡ್ತೀರಿ? ದಿವಸ ಒಳ್ಳೇದಿರಬೇಕು, ಆದರೆ ಆವಾಗ ನಿಮ್ಮ ಕಷ್ಟಗಳು ದೂರವಾಗ್ತದೆ. ಹೀಗಿರುವಾಗ ನಿಮ್ಮ ದಿವಸ ಚೆನ್ನಾಗಿರಬೇಕು, ನಿಮ್ಮ ವರ್ಷ ಚೆನ್ನಾಗಿರಬೇಕು ಅಂದರೆ ನೀವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಶನಿ ಮಹಾತ್ಮನ ಪೂಜೆಯನ್ನು. ಶನಿ ದೇವರಿಗೆ ಎಳ್ಳು ಎಣ್ಣೆಯ ಅಭಿಷೇಕ, ಅದನ್ನು ಮಾಡುವುದರಿಂದ ಶನೀಶ್ವರನು ತುಷ್ಟನಾಗ್ತಾನೆ, ಶನಿ ಪೀಡೆ ಪರಿಹಾರವಾಗ್ತದೆ, ಆರೋಗ್ಯದಲ್ಲಿ ನೆಮ್ಮದಿ ಉಂಟಾಗ್ತದೆ. ಜೊತೆಯಲ್ಲಿ ಸಪ್ತಮದಲ್ಲಿರತಕ್ಕಂತಹ ಶನಿಯ ದೋಷ ಪರಿಹಾರಕ್ಕೆ, ದಾಂಪತ್ಯ ಜೀವನದ ದೋಷ ಪರಿಹಾರಕ್ಕೆ ನೀವು ಮಾಡಿಕೊಳ್ಬೇಕಾಗಿರ್ತಕ್ಕಂತಹದ್ದು ಐಕ್ಯಮತ್ಯ. ಐಕ್ಯಮತ್ಯವನ್ನು ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ದಾಂಪತ್ಯ ಜೀವನದ ಸಮಸ್ಯೆ ಪರಿಹಾರವಾಗ್ತದೆ. ಈ ದಾಂಪತ್ಯ ಜೀವನದ ಸಮಸ್ಯೆ ಪರಿಹಾರಕ್ಕೆ ಮತ್ತೊಂದು ಹೇಳಿದ್ದಾರೆ, ಐಕ್ಯಮತ್ಯಂ ಭವತ್ಯೇಷಾಂ ಬ್ರಾಹ್ಮಣಾನಾಂ ವಿಶೇಷತಃ ಇತರಾಣಾಂ ವಿಶೇಷಾಣಾಂ ಸಂವಾದಾಗ್ನೇ ಪ್ರಸೀದತು ಹೇಳುವಂತಹ ಆಧಾರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅದನ್ನು ಸರಿಯಾದ ಜ್ಯೋತಿಷಿಗಳಲ್ಲಿ ಇದರ ವಿಧಿವಿಧಾನಗಳನ್ನು ತಿಳ್ಕೊಂಡು ಆ ಕ್ರಮದಲ್ಲಿ ಮಾಡಿಕೊಳ್ಳಿ. ಅದರಿಂದ ಅನುಕೂಲ ಉಂಟಾಗ್ತದೆ, ಶುಭ ಉಂಟಾಗ್ತದೆ. ಧನುರಾಶಿಯವರಿಗೆ ಶುಭವಾಗಲಿ. ನಮಸ್ಕಾರಗಳು.